ಎಲ್ರಿಗೂ ನಮಸ್ಕಾರ. ಸರಸ್ವತಿ ಪಾಠ ಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ ಯಾವೊಂದು ವಿಷಯದ ಬಗ್ಗೆ ಹೇಳ್ತಿದ್ದೀನಪ್ಪ ಅಂತಂದರೆ, ಪರೀಕ್ಷೆಯಲ್ಲಿ ಉತ್ತರ ಪತ್ರಿಕೆ ಹೇಗಿರಬೇಕು, ಯಾವ ರೀತಿ ನಾವು ಉತ್ತರವನ್ನು ಪರೀಕ್ಷೆಯಲ್ಲಿ ಬರೆದ್ರೆ ಉತ್ತಮವಾದ ಅಂಕ ಗಳಿಸ್ಬೋದು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೇನೆ. ಅದನ್ನು ನನಗೆ ತಿಳಿದರಷ್ಟು ಹೇಳ್ತೇನೆ, ನೀವು ಫಾಲೋ ಮಾಡಿದರೆ ನಿಮಗೂ ಕೂಡ ಒಳ್ಳೆಯ ಅಂಕ ಕೂಡ ಬರಬಹುದು. ಅಂದರೆ ಸೂಚನೆ ಬರೆದಿದ್ದೀನಿ, ಯಾವುದಪ್ಪ ಅಂತಂದರೆ, ಯಾವುದೇ ಪರೀಕ್ಷೆಯಾಗಲಿ ಪ್ರಶ್ನೆ ಪತ್ರಿಕೆಯನ್ನು ಚೆನ್ನಾಗಿ ಓದಿಕೊಳ್ಳಬೇಕು. ಒಂದು ಸಾರಿ ಅಲ್ಲದಿದ್ದರೂ ಕೂಡ ಎರಡು ಬಾರಿ ಆದರೂ ಓದಲೇಬೇಕು. ಯಾಕಂತಂದರೆ ಮೊದಲು ನಾವು ಕ್ವಶನ್ಸ್ನ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ನಾವೇನು ಮಾಡ್ಬೋದು, ಆನ್ಸರ್ಸ್ನ ತಾನಾಗೇ ಬರುತ್ತೆ. ಫಸ್ಟ್ ನಾವು ಕ್ವಶನ್ಸ್ನ ನೀಟಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಆನ್ಸರ್ ಕರೆಕ್ಟಾಗಿ ಕೂಡ ನಮ್ಗೆ ಫ್ಲ್ಯಾಶ್ ಆಗುತ್ತೆ, ಈ ಪ್ರಶ್ನೆಗೆ ಇದೇ ಉತ್ತರ ಅಂತಂದು. ಸೊ ಅದಕ್ಕೆ ನಾವೇನು ಮಾಡಬೇಕು, ನಾವು ಅಕ್ಕಪಕ್ಕ ಯಾರನ್ನೂ ಕೂಡ ನೋಡೋಕೆ ಹೋಗ್ಬಾರ್ದು. ಫಸ್ಟ್ ನಾವೇನು ಮಾಡಬೇಕು, ನಮ್ಮ ಕ್ವಶನ್ ಪೇಪರ್ ಬಂದ ತಕ್ಷಣ ನಾವೇನು ಮಾಡಬೇಕು, ತೆಗೆದು ನೀಟಾಗಿ ಪ್ರಶ್ನೆ ಪತ್ರಿಕೆನ ಟೈಮ್ ಕೊಟ್ಟಿರ್ತಾರೆ. ಸೊ ಆ ಟೈಮಲ್ಲಿ ನಾವು ಕರೆಕ್ಟಾಗಿ ಓದ್ಕೋಬೇಕು. ಅವಸರ ಅವಸರ ಯಾವತ್ತೂ ಮಾಡೋಕೆ ಹೋಗ್ಬಾರ್ದು. ಯಾಕಂತಂದರೆ ಇದನ್ನೆಲ್ಲ ನಾವು ಮಿಸ್ಟೇಕ್ಸ್ನ ಮಾಡಿ ಬಂದಿರ್ತೇವೆ. ಸೊ ನೀವು ಏನು ಮಾಡಬಾರ್ದು, ಕ್ವಶನ್ ಪೇಪರ್ನ ನೀಟಾಗಿ ಓದಿ ಆಮೇಲೆ ಆನ್ಸರ್ ಬರಬೇಕು. ಸ್ವಲ್ಪ ಆನ್ಸರ್ ಬರೋದು ತಡ ಆದರೂ ಪರವಾಗಿಲ್ಲ, ಕ್ವಶನ್ ಪೇಪರ್ನ ನೀಟಾಗಿ ಓದ್ಕೊಳ್ಬೇಕು. ಯಾಕಂತಂದರೆ ಸಮ್ಟೈಮ್ಸ್ ಏನಾಗಿರುತ್ತೆ, ಕ್ವಶನ್ ಪೇಪರಲ್ಲಿ ಒಂದು 4-5 ಮಾರ್ಕ್ಸ್ ಇದ್ದೇ ಇರುತ್ತೆ. ಸೊ ಅಂದರೆ ಉತ್ತರ ಪತ್ರಿಕೆ ಹೇಗಿರಬೇಕು, ಆನ್ಸರ್ ಶೀಟ್ ರಿಪ್ರೆಸೆಂಟೇಷನ್ ಯಾವ ರೀತಿ ಇದ್ದರೆ ನಮಗೆ ಉತ್ತಮ ಅಂಕ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಯಾವುದೇ ಪರೀಕ್ಷೆ ಆಗಿರಲಿ, ನಾವೇನು ಮಾಡಬೇಕು, ಉತ್ತರ ಪತ್ರಿಕೆಗೆ ಯಾವುದೇ ರೀತಿಯಾದ ಕಲೆ ಮಾಡಬಾರ್ದು, ಕೊಳೆ ಆಗುವಂತೆ ನೋಡ್ಕೋಬಾರ್ದು. ಪೆನ್ ಇಂಕಾಗಿ ಅಂದರೆ ಇಂಕೆಲ್ಲ ಸೋರಿಸಿರೋದಾಗಿರ್ಬೋದು, ಈ ರೀತಿ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಗಬಾರ್ದು. ಅವರಿಗೆ ನೋಡಿದ ತಕ್ಷಣ ಏನಪ್ಪ ಯಾವ ರೀತಿ ನೀಟಿದೆಯಲ್ಲ ಅಂದರೆ ಅಕ್ಷರಗಳು ಏನು ಮಾಡ್ತಾವಂತೆ, ನಮ್ಮ ವ್ಯಕ್ತಿತ್ವನ ತೋರಿಸ್ತವೆ. ಸೊ ನಾವೇನು ಮಾಡಬೇಕು, ಅಕ್ಷರನ ನೀಟಾಗಿ ಬರೆಯೋದ್ರ ಜೊತೆಗೆ ಆನ್ಸರ್ ಶೀಟ್ನ ನಾವು ನೀಟಾಗಿ ರೀಪ್ರೆಸೆಂಟ್ ಮಾಡಬೇಕು. ಲೈನ್ ಬಿಟ್ಟು ಬರೆಯೋದಾಗಿರ್ಬೋದು, ಸ್ವಲ್ಪ ಸ್ಪೇಸ್ ಬಿಡೋದಾಗಿರ್ಬೋದು, ಈ ರೀತಿ ಇದ್ದರೆ ನಮಗೇನಾಗುತ್ತೆ, ಒಳ್ಳೆಯ ಅಂಕ ಬರುತ್ತೆ. ಅಂದರೆ ಉತ್ತರ ಪತ್ರಿಕೆಗೆ ಯಾವುದೇ ರೀತಿ ಕಲೆ ಆಗಲಿ ಈ ಥರ ಕೊಳೆ ಮಾಡೋಕ್ಕೆ ಹೋಗ್ಬಾರ್ದು. ಮತ್ತು ಇವಾಗ ಕ್ವಶನ್ ಪೇಪರ್ಸಲ್ಲಿ MCQs ಬರ್ತವೆ. ಸೊ MCQs ನಾವು ಯಾವ ರೀತಿ ಬರಿಬೇಕಂದ್ರೆ, ಫಸ್ಟಿಂದ 1 2 3 4 ಅಂದರೆ ಸೀರಿಯಲ್ ವೈಸೇ ಬರಿಬೇಕು. ಅಲ್ಲಿ 1 ಹಾಕಿ, ನೆಕ್ಸ್ಟ್ 3 ಹಾಕಿ, ನೆಕ್ಸ್ಟ್ 2 ಹಾಕಿದರೆ ನಮಗೆ ಮಾರ್ಕ್ಸ್ ಹೋಗೋ ಚಾನ್ಸಸ್ ಕೂಡ ಇರುತ್ತೆ. ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಪ್ರಶ್ನೆ ಪತ್ರಿಕೆಯಲ್ಲಿ ಮೆನ್ಷನ್ ಮಾಡಿರ್ತಾರೆ ನೋಡಿ, ಯಾವ ರೀತಿ ಬರೆದ್ರೆ ಯಾವ ರೀತಿ ಅಂಕ ಅಂತಲೂ ಇರುತ್ತೆ. ಸೊ ನಾವು ಅದನ್ನ ಸೂಚನೆಗಳನ್ನ ಓದ್ಕೋಬೇಕಾಗುತ್ತೆ. ಓದ್ಕೊಂಡ್ರೆ ನಮಗೆ ಯೂಸ್ ಆಗುತ್ತೆ. ನಾವು ಸುಮ್ಮನೆ ಪ್ರಶ್ನೆ ಪತ್ರಿಕೆ ಅಷ್ಟೇ ಅಂದರೆ ಪ್ರಶ್ನೆಗಳನ್ನ ಅಷ್ಟೇ ಓದೋದಲ್ಲ, ಅಲ್ಲಿ ಸಜೆಷನ್ಸ್ ಇರುತ್ತೆ, ಸೂಚನೆಗಳಿರುತ್ತೆ. ಅದನ್ನು ಓದಿದರೆ ನಮಗೆ ನಾಲೆಡ್ಜ್ ಜೊತೆಗೆ ನಾವು ಆನ್ಸರ್ಸ್ನ ಹೇಗೆ ಬರೀಬೇಕು. ಒಂದು ಸಮ್ಟೈಮ್ಸ್ ಕೊಟ್ಟೂ ಕೊಟ್ಟಿರ್ತಾರೆ, ಕ್ರಮವಾಗಿಲ್ಲ ಅಂದರೆ ಅದಕ್ಕೆ ಯಾವುದೇ ಅಂಕ ಕೊಡೋದಿಲ್ಲ ಅಂತಲೂ ಬರೆದಿರ್ತಾರೆ. ನಾವು ಅವಾಗ ಏನು ಮಾಡಬೇಕು, ನಾವೇನು ಮಾಡಬೇಕಂದ್ರೆ ಕರೆಕ್ಟಾಗಿ MCQs ಮಾತ್ರ, MCQ ಮತ್ತು fill in the blanks, next match the following ಎಲ್ಲನೂ ಸೀರಿಯಲ್ ವೈಸೇ ಇರಬೇಕು.
ಅವಾಗ ಮಾತ್ರ ನಾವು ಅಂಕಗಳನ್ನು ತೆಗೆದುಕೊಳ್ಬಹುದು. ನೆಕ್ಸ್ಟ್ ಬಿಟ್ಟ ಸ್ಥಳ. ಬಿಟ್ಟ ಸ್ಥಳ ಯಾವ ರೀತಿ ಬರಿಬೇಕಪ್ಪ ಅಂತಂದರೆ, ಪೂರ್ಣವಾಗಿ ಬರಿಬೇಕು. ಬರೀ ಕೇವಲ ಅವರು ಡ್ಯಾಶ್ ಕೊಟ್ಟಿರ್ತಾರಲ್ಲ, ಅದಷ್ಟೇ ಬರಿಬಾರ್ದು. ಅದ್ರ ಮುಂದೆ ಮತ್ತು ಅದ್ರ ಹಿಂದೆ ಯಾವುದು ಇರುತ್ತಲ್ಲ, ಅದನ್ನು ಫುಲ್ ಸೆಂಟೆನ್ಸ್ ಬರೆದು, ಯಾವುದನ್ನು ಅಲ್ಲಿ ಯಾವುದನ್ನು ಖಾಲಿ ಸ್ಥಳ ಬಿಟ್ಟಿರ್ತಾರೆ ಅದನ್ನಷ್ಟೇ ಬರೆಯೋದಲ್ಲ, ಅದ್ರ ಮುಂದೆ ಮತ್ತು ಹಿಂದೆ ಇರೋ ವಾಕ್ಯನ ಕಂಪಲ್ಸರಿ ಬರೀಲೇಬೇಕು. ಯಾಕಂತಂದರೆ ನಮ್ಮ ಮಾರ್ಕ್ಸ್ ಕೂಡ ಅದರಲ್ಲಿ ಹೋಗಿರ್ತವೆ. ಸೊ ಆ ಥರ ನಾವು ಅಂಕಗಳನ್ನ ಎಲ್ಲಿ ಮಿಸ್ ಮಾಡ್ಕೋಬಾರ್ದಪ್ಪ ಅಂತಂದರೆ ನಾವೇನು ಮಾಡಬೇಕು? ಅದು ಒಂದೇ ವರ್ಡ್ ಬರೆಯೋದಲ್ಲದೆ ಆ ಸೆಂಟೆನ್ಸ್ ಫುಲ್ಲನ್ನು ಬರೀಬೇಕು. Next match the following. Match the following ಯಾವ ರೀತಿ ಬರಿಬೇಕಂತಂದರೆ, ನಾವು ಅಂದರೆ ಗೆರೆ ಹಾಕೋದು ಈ ರೀತಿ ಬರಿಬಾರ್ದು. ಯಾವ ಕ್ವಶನ್ ಅಂದರೆ ಕ್ವಶನ್ ನಂಬರ್ ಇರುತ್ತೆ, ಅಲ್ಲಿ ಮುಂದೆ ಏನಿರುತ್ತೆ ಅದಕ್ಕೆ ಕರೆಕ್ಟಾಗಿರೋಂಥದ್ದೇ ಪಕ್ಕದಲ್ಲಿ ಬರಿಬೇಕಾಗಿರುತ್ತೆ. ಅಲ್ಲಿ ಮೆನ್ಷನ್ ಮಾಡಿರ್ಬೇಕು. ಅ ಮತ್ತು ಬ ಅಂತೆಲ್ಲ ಕೊಟ್ಟಿರ್ತಾರಲ್ಲ, ಆ ರೀತಿ ನಾವು ಮೆನ್ಷನ್ ಮಾಡಿ ಆರೋ ಮಾರ್ಕ್ ತೋರಿಸಿದ್ರೆ ಅದು ಸರಿಯಾದ ಮಾರ್ಗ ಅಂತಲೇ ಕೂಡ ಹೇಳ್ಬೋದು. ಆ ರೀತಿ ಬರೆದ್ರೆ ಅಂದರೆ ಉತ್ತರ ಪತ್ರಿಕೆಯನ್ನು ಚೆಕ್ ಮಾಡೋರಿಗೆ ಏನನ್ಸುತ್ತೆ, ಏ ನೀಟಾಗಿ ಬರೆದಿದ್ದಾರೆ ಅಂತ ಫೀಲ್ ಬರುತ್ತೆ. ನಾವು ಫಸ್ಟಿಗೆ ತಪ್ಪು ತಪ್ಪು ಮಾಡಿದರೆ ಅವ್ರಿಗೆ ಒಂಥರ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಗುತ್ತೆ. ಏನೂ ಬರದೇ ಇರಲ್ಲ. ನೀವು ಒಳಗಡೆ ನೆಕ್ಸ್ಟ್ ಪೇಜಲ್ಲಿ ಎಷ್ಟು ಚೆನ್ನಾಗಿ ಬರೆದ್ರು ಕೂಡ ಅವ್ರಿಗೆ ಸ್ವಲ್ಪ ಇದಾಗ್ಬಿಡುತ್ತೆ. ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆದಾಗ ಏನೋ ಬಿಡು ಅಂತ. ನಾವು ಎಷ್ಟು ಬರಿತೀವಿ, ಎಷ್ಟು ಪೇಜ್ ಬರಿತೀವಿ ಎಂಬುದು ಇಂಪಾರ್ಟೆಂಟ್ ಆಗಲ್ಲ, ನಾವು ಎಷ್ಟು ಅಂಕಗಳನ್ನ ಗಳಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ನೆಕ್ಸ್ಟ್ 1 ಮಾರ್ಕ್ಸ್ ಕ್ವಶನ್ಸ್ ಅಂದರೆ ಒನ್ ವರ್ಡ್ ಆನ್ಸರ್ಸ್ ಇರುತ್ತೆ. ಅದಿದ್ದಾಗ ಏನು ಮಾಡಬೇಕು ಅಂತಂದರೆ, ಅದನ್ನು ಇದನ್ನು ನೋಡಿದ ತಕ್ಷಣವೇ ಅವ್ರು ಹಂಗೆ ಮಾರ್ಕ್ಸ್ ಕೊಡ್ಬೇಕು. ಆ ರೀತಿ ಆ ಒಂದು ವರ್ಡಿಂದ ನಿಂತಿರುತ್ತೆ ಆ ಒನ್ ವರ್ಡ್ ಆನ್ಸರ್. ಆ ವರ್ಡ್ ಬರೆದು ನೀವು ಅದಕ್ಕೆ ಏನು ಮಾಡಬೇಕು? ಅಂಡರ್ಲೈನ್ ಮಾಡಬೇಕು. ಆವಾಗ ಅದನ್ನು ಡೈರೆಕ್ಟ್ ಅವ್ರ ಕಣ್ಣು ಏನು ಮಾಡುತ್ತೆ? ಅದನ್ನಷ್ಟೇ ಗ್ರ್ಯಾಬ್ ಮಾಡುತ್ತೆ. ಸೊ ಆವಾಗ ಏನು ಮಾಡ್ತಾರೆ ಅವರು? ಮಾರ್ಕ್ಸನ್ನು ಕೊಡ್ತಾರೆ. ಮತ್ತು 2 ಮಾರ್ಕ್ಸು ಮತ್ತು 3 ಮಾರ್ಕ್ಸ್ ಯಾವ ರೀತಿ ಬರೀಬೇಕಂತಂದರೆ, ಡೈರೆಕ್ಟ್ ಆನ್ಸರ್ಸ್ ಇರ್ತವೆ. ಸೊ ನಾವು ಜಾಸ್ತಿ ಸುತ್ತಿ ಬಳಸಿ ಬರೆಯೋದ್ರಿಂದ ಅವರಿಗೆ ಓದೋಕ್ಕೆ ಕೂಡ ಟೈಮ್ ಇರಲ್ಲ. ಬರಿಬೇಕು, ಬರೆದು ಅಲ್ಲಿ ಇಂಪಾರ್ಟೆಂಟ್ ಆ ವರ್ಡ್ ಇದ್ದರೆ ಮಾತ್ರ ಅವ್ರಿಗೆ ಮಾರ್ಕ್ಸ್ ಕೊಡೋಕ್ಕಾಗುತ್ತೆ ಅನ್ನೋ ವರ್ಡ್ ಇರ್ತವೆ ಅಲ್ಲ, ನಿಮ್ಗೆ ಯಾವ್ದು ಅನಿಸುತ್ತೆ ಆ ಇಂಪಾರ್ಟೆಂಟ್ ವರ್ಡ್ಸ್ಗೆ ನೀವೇನು ಮಾಡಬೇಕು? ಅಂಡರ್ಲೈನ್ ಮಾಡಬೇಕು. ಮತ್ತು ಯಾವುದಕ್ಕೆ ಡಬಲ್ ಯೂನಿಟ್, ಈಗ ಲ್ಯಾಂಗ್ವೇಜಸ್ಗಳಲ್ಲಿ ಡಬಲ್ ಯೂನಿಟೆಡ್ ಕಾಮ ಚಿಹ್ನೆಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಆ ಥರ ಸೈನ್ಸ್ನ ನೀವು ಬಳಸಿದರೆ ನಿಮಗೆ ಒಳ್ಳೆಯ ಅಂಕವನ್ನು ಗಳಿಸ್ಬೋದು. ಈಗ ನೋಡಿ, ಸೈನ್ಸಲ್ಲಿ ಅಂತಂದರೆ ಅಕ್ಯುರೇಟ್ನ ನಾವು ಏನು ಮಾಡಬೇಕು? ಅಕ್ಯುರೇಟ್ ವರ್ಡೇ ಬರಿಬೇಕಾಗಿರುತ್ತೆ. ಅಂದರೆ ಅಕ್ಯುರೇಟ್ ಅಂತಂದರೆ ಇವಾಗ ಒಂದು ವರ್ಡ್ ಇತ್ತಪ್ಪ ಅಂದರೆ ಆ ವರ್ಡನ್ನೇ ಬರೀಲೇಬೇಕು. ಆ ವರ್ಡ್ ಇಲ್ಲ ನೀನು ಎಷ್ಟು ಆನ್ಸರ್ ಬರೆದ್ರೂ ಕೂಡ ನಿಮ್ಗೆ ಏನಾಗಲ್ಲ, ಅಂಕಗಳು ಸಿಗಲ್ಲ. ಆ ರೀತಿ ಅಕ್ಯುರೇಸಿನ ನಾವೇನು ಮಾಡಬೇಕು? ಡೆವಲಪ್ ಮಾಡ್ಕೋಬೇಕು. ಆ ರೀತಿ ಮಾಡಿದರೆ ನಮ್ಗೆ ಅಂಕ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು 4 ಮಾರ್ಕ್ಸು ಮತ್ತು 5 ಮಾರ್ಕ್ಸ್ ಯಾವ ರೀತಿ ಬರಿಬೇಕು ಅಂತ ಅಂದರೆ, 4 ಮಾರ್ಕ್ಸ್, 5 ಮಾರ್ಕ್ಸ್ ಲಾಂಗ್ ಆನ್ಸರ್ಸ್ ಇರುತ್ತೆ. ಬಟ್ ಆ ಕ್ವಶನ್ ಯಾವ ರೀತಿ ಇದೆ, ಡೈರೆಕ್ಟ್ ಇದ್ದರೆ ಅದು ಆನ್ಸರ್ ಎಷ್ಟೇ ಇರುತ್ತೆ. ಈಗ ಸಮ್ಟೈಮ್ಸ್ ಚಕ್ಕರ್ ಬೋರ್ಡ್ ಹಾಕಕ್ಕೆ ಕೊಟ್ಟಿರ್ತಾರೆ, ಸೈನ್ಸಲ್ಲಿರುತ್ತೆ, ಅದಷ್ಟೇ ಹಾಕಿ ಅಂತ ಕೇಳಿದ್ರೆ ಅದಷ್ಟೇ ಹಾಕಬೇಕು. ನೆಕ್ಸ್ಟು ಅಂದರೆ ಫಿನೋಟೈಪಿಕ್ ರೇಷಿಯೋ, ಜೀನೋಟೈಪಿಕ್ ರೇಷಿಯೋ ಈ ರೀತಿ ಕೇಳಿರ್ತಾರೆ. ಆ ಫಿನೋಟೈಪಿಕ್ ರೇಷಿಯೋ ಅಂತಂದು ಹಾಕಿ ಅದರದ್ದು ರೇಷಿಯೋನ ಬರಿಬೇಕು. ಮತ್ತು ಜೀನೋಟೈಪಿಕ್ ರೇಷಿಯೋ ಅಂತ ಹಾಕಿ ಅದರದ್ದು ರೇಷಿಯೋ, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಬರೆದ್ರೆ ನಮಗೇನಾಗುತ್ತೆ, ಅವ್ರಿಗೆ ನೋಡಿದವ್ರಿಗೆ ಚೆನ್ನಾಗಿ ಅನಿಸಿ ಫುಲ್ ಮಾರ್ಕ್ಸ್ ಕೊಡ್ತಾರೆ. ಮತ್ತು ಫಸ್ಟ್ಲಿ ನಾವೇನು ಮಾಡಬಾರ್ದು, ಯಾವುದೇ ರೀತಿಯಾದಂತಹ ತಪ್ಪು ತಪ್ಪಾದ ಉತ್ತರಗಳನ್ನು ಬರೀಬಾರ್ದು. ಅದು ಬಂದಿಲ್ಲ ಅಂದರೆ ಫಸ್ಟ್ ಈ ಪೇಜಲ್ಲಿ ಏನು ಮಾಡಬೇಕು, MCQ, fill in the blanks, match the following complete ಮಾಡಿ 2 ವರ್ಡ್ ಆನ್ಸರ್ಸ್ ಬಂದಿರೋದನ್ನು ಬರೆದು ಆಪ್ಷನ್ಸ್ ಇರುತ್ತೆ. ನೆಕ್ಸ್ಟ್ ಬಂದಿರೋದನ್ನು 3 ಮಾರ್ಕ್ಸಲ್ಲಿ ಬರೆದು 4 ಮಾರ್ಕ್ಸಲ್ಲಿ ಬರೆದು ನೆಕ್ಸ್ಟ್ ಏನು ಮಾಡಬೇಕು, ಯಾವ್ದು ಪ್ರಶ್ನೆಗೆ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ, ಸೊ ಅದನ್ನು ನಾವು ನೀಟಾಗಿ ಬರಿಬೇಕು. ಅವಾಗ ಏನು ಅನಿಸುತ್ತೆ, ಇವರು ಫಸ್ಟೆಲ್ಲ ನೀಟಾಗಿ ಬರೆದಿರ್ತೀರಲ್ಲ, ಏನೋ ಟ್ರೈ ಮಾಡಿದ್ದಾರೆ ಅಂತ ಕೂಡ ಅವ್ರಿಗೆ ಅನಿಸುತ್ತೆ. ಅವಾಗ ನಾವು ನೀಟಾಗಿ ಬರೆದ್ರೆ ಆ ರೀತಿ ಅಂದರೆ ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗಲಿ, ಅಕ್ಷರ ನೀಟಾಗೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಅವರಿಗೆ ಕ್ಲಿಯರಾಗಿ ಅರ್ಥ ಆಗಬೇಕು. ಇವಾಗ ಸಮ್ ಮೆಂಬರ್ಸ್ದ ಅಂದರೆ ಕ್ವಶನ್ಸ್ ಇರ್ತವೆ, ನಮ್ಮದು ಅಕ್ಷರ ನೀಟಾಗಲ್ಲ, ನಾವು ಯಾವ ರೀತಿ ಅಂದರೆ ಅಕ್ಷರಕ್ಕೆ ಮಾರ್ಕ್ಸ್ ಇರುತ್ತಾ ಅಂತಿರ್ತಾರೆ. ಅಕ್ಷರಕ್ಕೆ ಮಾರ್ಕ್ಸ್ ಇರ್ಬೋದು, ಬಟ್ ನಾವು ಯಾವ ರೀತಿ ಆನ್ಸರ್ಸ್ನ ಅದರಲ್ಲಿ ಕಂಟೆಂಟ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ನಮ್ಮ ಮಾರ್ಕ್ಸ್ ಡಿಪೆಂಡ್ ಆಗಿರುತ್ತೆ. ನೀವು ಒಂದೇ ಲೈನ್ ಬರೀ ಅಂತಂದರೆ ಅದರಲ್ಲಿ ಅದಕ್ಕೆ ಬೇಕಾದಂಥ ಆನ್ಸರ್ ಅದೇ ಆಗಿತ್ತಪ್ಪ ಅಂತಂದರೆ ನಿಮಗೆ ಫುಲ್ ಮಾರ್ಕ್ಸ್ ಕೂಡ ಕೊಟ್ಟರೂ ಕೊಡ್ಬೋದು, ಆ ರೀತಿಯಾಗಿರುತ್ತೆ. ಸೊ ಅಕ್ಷರ ಒಂದೇ ನೀಟಾಗಿ ಬರೆದು ಅದರಲ್ಲಿ ಯಾವುದೇ ರೀತಿ ಕಂಟೆಂಟ್ ಇಲ್ಲ, ಅದಕ್ಕೆ ರಿಲೇಟೆಡ್ ಅನ್ನೋದಕ್ಕಿಂತ ಅದಕ್ಕೆ ಬೇಕಾದಂಥ ಆನ್ಸರ್, ಸರಿಯಾದ ಆನ್ಸರ್ ಅದಕ್ಕೆ ಇಲ್ಲಪ್ಪ ಅಂತಂದರೆ ಅವ್ರೇನು ಮಾಡೋದಿಲ್ಲ, ನಮಗೆ ಮಾರ್ಕ್ಸ್ ಕೊಡಲ್ಲ. ಸೊ ನಾವೇನು ಮಾಡಬೇಕು ಅಂತಂದರೆ ಇವಾಗಿಂದನೇ ಪ್ರಯತ್ನ ಪಟ್ಟರೆ ನಮ್ಮ ಶಾಲೆಗಾಗಿರ್ಬೋದು ನಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ, ನಮ್ಮ ಶಾಲೆಗೆ ಕೂಡ ಕೀರ್ತಿನ ತರ್ಬೋದಾಗಿರುತ್ತೆ. ಸೊ ನಾವೇನು ಮಾಡಬೇಕು, ಯಾವಾಗಲೂ ಅಂದರೆ ನಾವು ಮಾಡೋದನ್ನು ಮಾಡ್ತೀವಿ ಪ್ರಾಪರಾಗಿ, ಕರೆಕ್ಟಾಗಿ ವರ್ಕ್ ಮಾಡಿದರೆ ನಾವೇನು ಮಾಡ್ಬೋದು, ಒಳ್ಳೆಯ ಅಂಕಗಳನ್ನು ಗಳಿಸ್ಬೋದು, ಮುಂದೆ ಯಾವುದಕ್ಕಾದರೂ ಹೆಲ್ಪ್ ಆಗುತ್ತೆ. ಈಗ ಮಾರ್ಕ್ಸ್ ಕೂಡ ಇಂಪಾರ್ಟೆಂಟು, ನಾಲೆಡ್ಜ್ ಕೂಡ ಇಂಪಾರ್ಟೆಂಟು. ಮಾರ್ಕ್ಸ್ ಇದ್ದರೆ ನೆಕ್ಸ್ಟ್ ನಮ್ಗೆ ಯಾವುದಾದ್ರೂ ಏನಾದರೂ ಬೆನಿಫಿಟ್ಸ್ ಇದ್ದರೆ ಸಿಗ್ಬೋದು. ಇವಾಗ ಓದ್ತಿದ್ದೀವಲ್ಲ, ಸೊ ನಾವು ನೀಟಾಗಿ ಒಳ್ಳೇದು ಮಾರ್ಕ್ಸ್ ತಗೊಂಡ್ರೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಈಗಲೇ ನಾನು ಇದನ್ನು ವೀಡಿಯೋ ಮಾಡಿದ್ದೀನಿ ಅಂತಂದರೆ, ನೆಕ್ಸ್ಟ್ ಇವಾಗ 10th ಮತ್ತು ಸೆಕೆಂಡ್ PUC ಇರೋರಿಗೆ ಪಬ್ಲಿಕ್ ಎಕ್ಸಾಮ್ ಇರುತ್ತೆ. ಸೊ ಆ್ಯನ್ಯುವಲ್ ಎಕ್ಸಾಮಲ್ಲಿ ಇವಾಗಿಂದ ತಿಳ್ಕೊಂಡ್ರೆ ಈ ರೀತಿ ಮಾಡ್ಬೋದಪ್ಪ ಅನ್ನೋದೊಂದು ಐಡಿಯಾ ಬರಲಿ ಅನ್ನೋಕ್ಕೋಸ್ಕರ ನಾನು ಇದನ್ನು ನಿಮಗೆ ಹೇಳಿದ್ದೀನಿ. ಫರ್ದರ್ ಇನ್ನು ನೆಕ್ಸ್ಟ್ ಬರ್ತವೆ, ನೀವು ಯಾಕೆ ಈಗಲೇ ಹೇಳ್ತೀರಿ ಅಂತ ಅನ್ನೋಕ್ಕಾಗಲ್ಲ. ಯಾಕಂತಂದರೆ ಇವಾಗಿಂದ ನಾವು ತಿಳ್ಕೊಂಡ್ರೆ ನಾವೇನು ಮಾಡ್ಬೋದು, ಅದನ್ನು ನೆಕ್ಸ್ಟ್ ಯಾವ ರೀತಿ ನೆಕ್ಸ್ಟ್ ಬರೋದನ್ನು ನೀವು ಅಪ್ಲೈ ಮಾಡ್ಕೋಬೋದಲ್ಲ. ನೆಕ್ಸ್ಟ್ ಟೆಸ್ಟ್ ಇರುತ್ತಲ್ಲ, ಆ ಟೆಸ್ಟಲ್ಲಿ ಕೂಡ ನಾವು ನೀಟಾಗಿ ಅಪ್ಲೈ ಮಾಡಿದರೆ ಒಳ್ಳೆಯ ಅಂಕ ಕೂಡ ಟೆಸ್ಟಲ್ಲಿ ಕೂಡ ಗಳಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನಲ್ಲಿ ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಉಪಯುಕ್ತವಾಗುವಂತಹ ವಿಡಿಯೋಗಳನ್ನು ನಾನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೇನೆ. ಮತ್ತು ಯಾವ ರೀತಿಯಾದ ವಿಡಿಯೋಗಳು ಓದೋದ್ರ ಬಗ್ಗೆ ಇರ್ಬೋದು, ಯಾವುದೇ ರೀತಿ ಡೌಟ್ಸ್ ಇದ್ದರೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಾನು ಅದನ್ನು ಸಾಲ್ವ್ ಮಾಡೋಕ್ಕಾದರೆ ಮಾಡ್ತೇನೆ, ಅದ್ರ ಬಗ್ಗೆ ಕೂಡ ವೀಡಿಯೋಸ್ನ ಮಾಡ್ತೇನೆ. ಅಂದರೆ ಮೊದಲು ನಾವು ಸರಿಯಾದದ್ದನ್ನು ತಿಳ್ಕೊಂಡ್ರೆ ಸರಿಯಾಗಿ ಆನ್ಸರ್ನ ರಿಪ್ರೆಸೆಂಟ್ ಮಾಡ್ಬೋದು. ಮತ್ತೊಮ್ಮೆ ಮಗದೊಮ್ಮೆ like, share, comment and subscribe.